ಬೆಳಗಾವಿ: ಹಿಡಕಲ್ ನೀರು ಧಾರವಾಡಕ್ಕೆ ಯಾಕೆ ಕೊಡ್ತೀರಿ? ಶಾಸಕ ಸೇಠ್. ಬೆಳಗಾವಿ ನಗರಕ್ಕೆ ಸರಬರಾಜು ಆಗುವ ಹಿಡಕಲ್ ಜಲಾಶಯದ ನೀರನ್ನು ಧಾರವಾಡದ ಕೈಗಾರಿಕಾ ಪ್ರದೇಶಕ್ಕೆ ಕೊಂಡೊಯ್ಯಲು ಕಾಮಗಾರಿ ಆರಂಭಿಸಿದ್ದಾರೆ. ಅವರಿಗೆ ಯಾಕೆ ನಮ್ಮ ನೀರನ್ನು ಕೊಡಬೇಕು ಎಂದು ಶಾಸಕ ಆಸಿಫ್ ಸೇಠ್ ಪ್ರಶ್ನಿಸಿದರು. ಶುಕ್ರವಾರ ಸಂಜೆ ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ಕೆಡಿಪಿ ಸಭೆಯಲ್ಲಿ ಮಾತನಾಡಿದರು. ಬೇಸಿಗೆ ಕಾಲದಲ್ಲಿ ನಮಗೆ ನೀರು ಇರೋದಿಲ್ಲ, ಧಾರವಾಡಕ್ಕೆ ಯಾಕೆ ಕೊಡಬೇಕು ಎಂದು. ಇದಕ್ಕೆ ಡಿಸಿ ಮೊಹಮ್ಮದ್ ರೋಷನ್ ಮಾತನಾಡಿ, ಇದು ಕೆಐಡಿಬಿಯಿಂದ ಮಾಡುತ್ತಿರುವುದು ಎಂದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, ಬೆಳಗಾವಿ.
ಅದರಿಂದ ಧಾರವಾಡಕ್ಕೆ ಏನು ಹೋಗ್ತಾ ಇದೆ, ಯಾರು ಕೊಡ್ತಿರ್ಲಿಲ್ಲ, ಪೈಪ್ಲೈನ್ ಏನು ಮಾಡ್ತಾ ಇದ್ರು. ಇದೇ ನಮ್ಮ ಸಿಟಿಗೆ ಕೊಡ್ತಾ ಆಗ್ತಿದೆ ನೀರು. And if you are giving to industry in Dharwad, ಪ್ರತಿ ಸಮರದಲ್ಲಿ ನಮಗೆ ನೀರಿಲ್ಲ, ಸಿಟಿಗೆ ಮತ್ತು ಸರೌಂಡಿಂಗ್ ವಿಲೇಜ್ಗೆ ಆಗ್ತಾ ಇಲ್ಲ. What are we doing about this?
Sir, ಇದು ನಾನು ನಿನ್ನೆ ಇದರದ್ದು ವಿಚಾರ ಮಾಡಿದ್ದೀನಿ ಸರ್. ಈಗ ಕೆಐಡಿಬಿ ಮುಖಾಂತರ ಸರ್, ಇಂಡಸ್ಟ್ರೀಸ್ಗೋಸ್ಕರ ಪ್ರತಿ ಡ್ಯಾಮಿಂದ State level high powered committee of water resources department ಅವರು ಒಂದು ಪೋರ್ಷನ್ ಆಫ್ ಅಮೌಂಟ್ ಅನ್ನು ಮೀಸಲಾತಿ ಇಡ್ತಾರೆ ಸರ್. ಪ್ರತಿ ಡ್ಯಾಮ್ ಅಲ್ಲಿ ಇಂಡಸ್ಟ್ರಿ ಪರ್ಪಸ್ಗೋಸ್ಕರ ಇಡ್ತಾರೆ, ಅದೇ ರೀತಿ ಡ್ರಿಂಕಿಂಗ್ ವಾಟರ್ ಪರ್ಪಸ್, ಅದೇ ರೀತಿ ಇರಿಗೇಷನ್ ಪರ್ಪಸ್. ಇರಿಗೇಷನ್ಗೆ ಜಾಸ್ತಿ ಇಡ್ತಾರೆ ಸರ್, ಡ್ರಿಂಕಿಂಗ್ ವಾಟರ್ಗೆ ಸ್ವಲ್ಪ ಇಡ್ತಾರೆ, ಇಂಡಸ್ಟ್ರಿಗೆ ಸ್ವಲ್ಪ ಇಡ್ತಾರೆ. ಈ ನಿಟ್ಟಿನಲ್ಲಿ ಆಲ್ಮೋಸ್ಟ್ 8 ಇಯರ್ಸ್ ಅಗೋ ಹಿಡಕಲ್ ಡ್ಯಾಮ್ ಅಲ್ಲಿ ಒಟ್ಟು ಸೇರಿ 4 TMC ನೀರನ್ನು ಇಂಡಸ್ಟ್ರಿಯಲ್ ಪರ್ಪಸ್ಗೋಸ್ಕರ ಅವರು ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಈಗ ಏನು ಪ್ರೊಸೀಜರ್ ನಡೀತಾ ಇದೆ ಸರ್, ಕೆಐಡಿಬಿ ಅವರ ಮುಖಾಂತರ ಟೆಂಡರ್ ಆಗಿ 0.58 TMC annually ನೀರನ್ನು, ಆ 4 TMC ಒಳಗಡೆ 0.58 TMC ನೀರನ್ನು ಅವರು ಕಿತ್ತೂರು ಇಂಡಸ್ಟ್ರಿಯಲ್ ಏರಿಯಾ ಹಾಗೂ ಧಾರವಾಡ ಇಂಡಸ್ಟ್ರಿಯಲ್ ಏರಿಯಾಗೆ ಅವರು ಅದನ್ನು ಸಬ್ ಅಲೋಕೇಶನ್ ಮಾಡ್ಕೊಂಡಿದ್ದಾರೆ ಸರ್. ಇದು ರೂಲ್ ಪ್ರಕಾರ ಮಾಡಿದ್ದಾರೆ ಸರ್. ಇದರ
ಕನ್ನಡಿಗರ ಮೆಚ್ಚಿನ ನಿಮ್ಮ UK first Kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ UK first ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ 80 ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ UK first Kannada ವಾಹಿನಿ ಲಭ್ಯ.